ಹಿಂದೊಂದೂರಲ್ಲಿ ಇದ್ದಳು ನಾರಿ, ಮುಂಗುಸಿಯೊಂದ ಸಾಕಿಹಳು. ಕೊಡವನ್ನು ಹಿಡಿದು ನೀರನ್ನು ತರಲು ನದಿಯ ತೀರಕ್ಕೆ ಸಾಗಿಹಳು, ನದಿಯ ತೀರಕ್ಕೆ ಸಾಗಿಹಳು. ತೊಟ್ಟಿಲೊಳಗಿರುವ ಪುಟ್ಟ ಮಗುವದು ಕೇಕೆಯ ಹಾಕಿತು ಮುದದಿಂದ. ಮುಂಗುಸಿ ನೋಡಿತು ಹಗ್ಗದ ಗುಂಟ ಸರಿಯುತ್ತಲಿದ್ದ ಹಾವೊಂದ, ಸರಿಯುತ್ತಲಿದ್ದ ಹಾವೊಂದ. ಹಾವನ್ನು ಕಂಡು ಮುಂಗುಸಿ ತಾನು ಸರಸರ ಏರಿತು ಹಗ್ಗವನು. ವೈರಿಯ ಹಿಡಿದು ಹಲ್ಲಲ್ಲಿ ಕಡಿದು ಉಳಿಸಿತು ಮಗುವಿನ ಪ್ರಾಣವನು, ಉಳಿಸಿತು ಮಗುವಿನ ಪ್ರಾಣವನು. ನೀರಿಗೆ ಹೋದ ನಾರಿಯು ತಾನು ಮರಳಿ ಬಂದ ನದಿಯಿಂದ. ರಕ್ತವು ಮೆತ್ತಿದ ಮುಂಗುಸಿ ಕಂಡು ಕಿರುಚಿದಳಾಗಲ ಭಯದಿಂದ, ಕಿರುಚಿದಳಾಗಲ ಭಯದಿಂದ. ಮಗುವನ್ನು ಕೊಂದಿದ ಮುಂಗುಸಿ ಎಂದು ಭಾವಿಸಿಕೊಂಡ ಮನದಲ್ಲೇ ತುಂಬಿದ ಕೊಡವನ್ನು ಕೋಪದಿ ಎತ್ತಿ ಹೊಡೆದಳು ಮುಂಗುಸಿ ತಲೆಯಲ್ಲೇ. ಕಿಲ ಕಿಲ ನಗುವ ಮಗುವನ್ನು ತಾನು ಒಳಗಡೆ ಕಂಡಳು ತೊಟ್ಟಿಲಲ್ಲಿ. ಪಕ್ಕದಿ ಸತ್ತ ಹಾವನ್ನು ಕಂಡು ಕುಸಿತಳು ನೆಲಕ್ಕೆ ದುಃಖದಲ್ಲಿ, ಕುಸಿತಳು ನೆಲಕ್ಕೆ ದುಃಖದಲ್ಲಿ.
ಶಬಾಷ್, claps claps, good boy, good boy.
ಮಗುವನ್ನು ಮಗುವನ್ನು ಕುಸಿದ ಮುಂಗುಸಿ ಕೊಂದೆ, ಅಯ್ಯೋ ಪಾಪವ ಮಾಡಿದೆನು, ನಿಜವನ್ನು ತಿಳಿಯದೆ ಕೋಪದಿ ನಾನು ಅವಸರ ಮಾಡಿ ದುಡುಕಿದನು, ಅವಸರ ಮಾಡಿ ದುಡುಕಿದನು.
ಶಬಾಷ್
ತಾಳಿದ ಮಾನವ ಬಾಳುವನೆಂಬ ಗಾದೆಯ ಮಾತನು ಬಲು ಚಂದ. ದುಡುಕೇ ಕೆಡುಕಿನ ಮೂಲವು ಎಂಬ ನಿಜವನ್ನು ಅರಿಯೋ ನೀ ಕಂದ, ನಿಜವನ್ನು ಅರಿಯೋ ನೀ ಕಂದ. Thank you sir.
ಶಬಾಷ್, ಯಾವ ಜಾಣಗೆ.